Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಸರ್ಕಾರ ರೈತರ ಹೋರಾಟಕ್ಕೆ ಮಣಿದ ಒಂದು ಒಳ್ಳೆಯ ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ನಮ್ಮದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ 13 ಹಳ್ಳಿಗಳ 1777 ಎಕರೆ ಭೂಸ್ವಾಧೀನಕ್ಕೆ ಸರ್ಕಾರ ಸಿದ್ಧತೆ ನಡೆಸಿತ್ತು. ಈ ಫಲವತ್ತಾದ ಭೂಮಿಯನ್ನು ಕೊಡಲೊಪ್ಪದ ರೈತರು ಕಳೆದ 1198 ದಿನಗಳಿಂದ ಹೋರಾಟ ಮಾಡ್ಕೊಂಡ್ಬಂದಿದ್ರು. ಇವರ ಹೋರಾಟಕ್ಕೆ ಮಣಿದಂತಹ ಸರ್ಕಾರ ಭೂಸ್ವಾಧೀನ ಕೈಬಿಟ್ಟಿದ್ದೇವೆ ಎಂದು ಸಿಎಂ ಸಿದ್ದರಾಮಯ್ಯ ವಿಧಾನಸೌಧದಲ್ಲಿಂದು ಘೋಷಣೆ ಮಾಡಿದ್ದಾರೆ. ರಾಜ್ಯ ಮತ್ತು ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ರೈತರ ಹೋರಾಟಕ್ಕೆ ಮಣಿದು ಸರ್ಕಾರ ಆದೇಶ ವಾಪಸ್ ಪಡೆದಿದ್ದಕ್ಕೆ ದೇವನಹಳ್ಳಿ ಮತ್ತು ಚನ್ನರಾಯಪಟ್ಟಣಗಳಲ್ಲಿ ರೈತರು ಪಟಾಕಿ ಸಿಡಿಸಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ್ದಾರೆ. ಸಿಹಿ ಹಂಚಿ ಖುಷಿಪಟ್ಟ ರೈತರ ಜೊತೆ, ರೈತ ಹೋರಾಟಗಾರರ ಜೊತೆ ನಮ್ಮ Vishwa Bharathi ಪ್ರತಿನಿಧಿ ಸುರೇಶ್ ಬಾಬು ಒಂದು ಚಿಟ್ಚಾಟ್ ನಡೆಸಿದ್ದಾರೆ. ಬನ್ನಿ ನೋಡೋಣ. ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. 1198 ದಿನಗಳ ಕಾಲ, ಅಂದರೆ ಇನ್ನು 2 ದಿನ ಹೋಗಿದ್ರೆ 1200 ದಿನ ಆಗ್ತಾ ಇತ್ತು. ಯಾವಾಗ ಏರ್ಪೋರ್ಟ್ ಬಂತು ಈ ಭಾಗಕ್ಕೆ ಚಿನ್ನದ ಬೆಲೆ ಬಂತು ಭೂಮಿಗೆ. ಈ ನಿಟ್ಟಿನಲ್ಲಿ 3-4 ಸಲ ಸ್ವಾಧೀನ ಪಡಿಸ್ಕೊಂಡಿರ್ತಕ್ಕಂಥ ಸರ್ಕಾರ ಮತ್ತು KDB ವಿರುದ್ಧ ಮೂರನೇ ಹಂತದಲ್ಲೂ ಸಹ ಜಮೀನು ಸ್ವಾಧೀನ ಪಡಿಸ್ಕೊಳ್ಳಿಕ್ಕೆ ಮುಂದಾದಾಗ ರೈತರು ಚನ್ನರಾಯಪಟ್ಟಣ ಹೋಬಳಿಯ ಸುಮಾರು 13 ಹಳ್ಳಿಗಳ 1777 ಎಕರೆ ಜಮೀನನ್ನು ಸ್ವಾಧೀನ ಪಡಿಸ್ಕೊಳ್ಬಾರ್ದು ಅಂತೇಳಿ ಸತತ ಹೋರಾಟ ಮಾಡಿದ್ರ ಫಲವಾಗಿ, ಲಾಠಿ ಏಟ್ ತಿಂದ ಫಲವಾಗಿ, ಹೋರಾಟ ಮಾಡಿದ ಫಲವಾಗಿ, ಆ ಸರ್ಕಾರ ಈ ಸರ್ಕಾರ ಎಲ್ಲ ಸರ್ಕಾರಗಳ ವಿರುದ್ಧ ಹೋರಾಟ ಮಾಡಿದ ಫಲವಾಗಿ ಇವತ್ತು ಸರ್ಕಾರ ಒಂದು ಹೆಜ್ಜೆ ಹಿಂದೆ ಹಾಕಿದೆ. ರಾಜ್ಯದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸ್ವಾಧೀನಕ್ಕೆ ಮುಂದಾಗಿರ್ತಕ್ಕಂಥ ಜಮೀನನ್ನ ಕೈ ಬಿಟ್ಟಿರ್ತಕ್ಕಂಥ ಪ್ರಕರಣ ಚನ್ನರಾಯಪಟ್ಟಣ ರೈತರ ಹೋರಾಟದ ಫಲವಾಗಿ ಇತ್ಯರ್ಥ ಆಗಿದೆ. ಭೂ ಸ್ವಾಧೀನವನ್ನು ಸರ್ಕಾರ ಕೈ ಬಿಟ್ಟಿದೆ. ಇದು ಚನ್ನರಾಯಪಟ್ಟಣ ರೈತರ ಹೋರಾಟಕ್ಕೆ ಸಂದ ಜಯ ಅಂದ್ರೆ ತಪ್ಪಾಗಲ್ಲ. ಈ ನಿಟ್ಟಿನಲ್ಲಿ ರೈತರಿದ್ದಾರೆ, ರೈತ ಮುಖಂಡರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಶ್ರೀನಿವಾಸ್ ಸರ್, ಮುಖ್ಯವಾಗಿ ಹೋರಾಟಗಳ ಆದ ಫಲವಾಗಿ ಇವತ್ತು ಸರ್ಕಾರ ಕೈ ಬಿಟ್ಟಿದೆ, ಏನ್ ಹೇಳ್ತೀರಿ ಸಂದರ್ಭದಲ್ಲಿ?
ಈಗ 13 ಹಳ್ಳಿಯ ರೈತರ ಶ್ರಮ 3.5 ವರ್ಷಗಳ ಕಾಲ ಏನು ಅವರು ಭೂಮಿಯನ್ನು ಬಿಡೋದಿಲ್ಲ ಅಂತೇಳಿ ಎಲ್ಲ ಹೋರಾಟಗಳ ಮೂಲಕ ಸರ್ಕಾರಕ್ಕೆ ಅನೇಕ ಎಚ್ಚರಿಕೆಗಳನ್ನ ಕೊಡ್ತಾ ಬಂದಿದ್ದಾರೆ. ಅದರ ಪ್ರತಿಫಲವಾಗಿ ಇವತ್ತು ಏನು ಜೂನ್ 25ರಿಂದ ಈಚೆಗೆ ಜುಲೈ 15ರೊಳಗಡೆ ಏನು ಒಂದು ದೊಡ್ಡ ಹೋರಾಟಗಳಿಗೆ ಇಡೀ ರಾಜ್ಯದ ಜನ ಬೆಂಬಲವಾಗಿ ನಿಂತು ಪ್ರತಿಯೊಬ್ಬ ರೈತನಿಗೆ ಸಪೋರ್ಟ್ ಮಾಡಬೇಕಂತೇಳಿ ಇಡೀ ರಾಜ್ಯದ ಪ್ರತಿಯೊಬ್ಬ 6.5 ಕೋಟಿ ಕನ್ನಡಿಗರು ಇವತ್ತು ಈ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟು ಈ ಹೋರಾಟ ಜಯ ಆಗಬೇಕಾದ್ರೆ ಎಲ್ಲ ನಾಗರಿಕರು ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಸಂಯುಕ್ತ ಹೋರಾಟ ಸಂಘಟನೆ ಮತ್ತು ನಮ್ಮ ಚನ್ನರಾಯಪಟ್ಟಣ ರೈತರಿಗೆ ಮತ್ತು ಈ ತಾಲೂಕಿನ ಎಲ್ಲ ನಾಗರಿಕರಿಗೆ, ಎಲ್ಲ ಸಂಘಟನೆಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ನಾವು ಬಯಸ್ತೇವೆ.
ಓಕೆ, ಇದು ರೈತ ಹೋರಾಟದ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಮುಖಂಡರ ಮಾತು. ಈಗ ಸಂಭ್ರಮ ಅಂದ್ರೆ ಯಾವಾಗ ಸರ್ಕಾರ ಕೈ ಬಿಡ್ತೋ ಈ ನಿಟ್ಟಿನಲ್ಲಿ ರೈತರು ಅಂದ್ರೆ ವಿಧಾನಸೌಧದಿಂದ ಕೆಂಪೇಗೌಡ ಸರ್ಕಾರ ಅಂದ್ರೆ ದೇವನಹಳ್ಳಿಯ ಚೌಕಕ್ಕೆ ಅಂದ್ರೆ ಬೈಪಾಸ್ ಬಂದು ಅಲ್ಲಿ ಕೆಂಪೇಗೌಡ ಪ್ರತಿಮೆಗೆ ಅಥವಾ ಏನು ಸ್ಟ್ಯಾಚುಗೆ ಮಾಲಾರ್ಪಣೆ ಮಾಡಿ ವಿಜಯೋತ್ಸವವನ್ನ ರಾಷ್ಟ್ರೀಯ ಹೆದ್ದಾರಿಂದ IB ಅಂದ್ರೆ ದೇವನಹಳ್ಳಿ ಪ್ರವಾಸಿ ಬಂದಿರುವವರೆಗೂ ಏನೋ ವಿಜಯೋತ್ಸವವನ್ನು ಆಚರಿಸ್ಕೊಂಡ್ ಬಂದಿದ್ದಾರೆ, ಕುಡ್ಕೊಂಡ್ ಬಂದಿದ್ದಾರೆ. ಮಳೆ ಬಂದ್ರು ಸಹ ಲೆಕ್ಕಿಸದೆ ಗೆದ್ಕೊಂಡ್ ಬಂದಿದ್ದೀರಿ ಅಂತಕ್ಕಂಥ ಉತ್ಸಾಹ. ಏನ್ ಹೇಳ್ತೀರಿ ಸಂದರ್ಭದಲ್ಲಿ?
ಹೌದು, 3 ವರ್ಷದಿಂದ ಸತತವಾಗಿ ಹೋರಾಟ ಮಾಡಿದ್ರ ಫಲವಾಗಿ ನಮಗೆ ಇವತ್ತು ಜಯ ಸಿಕ್ಕಿದೆ. ಅದಕ್ಕೋಸ್ಕರ ನಾವು ರೈತರು ಮಳೆಯಲ್ಲಿ ನೆನೆದು ಇದೆಲ್ಲ ಬಿಸಿಲು ಗಾಳಿ ಅಂದ್ರೆ ಹೋರಾಟನೂ ಮಾಡಿದ್ವಿ, ದುಡಿಯುತ್ತಿದ್ವಿ. ನಮ್ಮ ಭೂಮಿ ನಮಗೆ ಸಿಕ್ಕಿದೆ, ಮುಂದೆ ದುಡಿಮೆ ಮಾಡ್ತೀವಿ ನಾವು.
ಈ ಹೋರಾಟ ನಾವು ನಿರಂತರವಾಗಿ ಹಗಲು ರಾತ್ರಿ ನಡೆದಿರೋಂಥ ಹೋರಾಟ. ಈ ಹೋರಾಟ ಒಂದು ಶ್ರಮದಿಂದ ಸಣ್ಣ ರೈತರು ಒಗ್ಗೂಡಿ ಅಲ್ಲಿ ಕಟ್ಟಿರೋದು, ಹೋರಾಟಗಾರರಲ್ಲ, ರೈತರು ಕಟ್ಟಿರೋ ಒಂದು ಹೋರಾಟ ಇದು. ಹೋರಾಟಗಾರರೇ ಅಲ್ಲ, ರೈತರು ಅಂಥವ್ರು ಕಟ್ಟಿ ಮುನ್ನಡೆಸ್ಕೊಂಬಂದು ಅದಕ್ಕಿವತ್ತು ಒಂದು ಪ್ರತಿಫಲ ಸಿಕ್ಕಿದೆ. ಅಂದರೆ ಈ ರೈತರು ಒಗ್ಗಟ್ಟಾಗಿ ಮಾಡಿ ಈ ದೇಶಕ್ಕೆ ಅನ್ನ ಹಾಕೋ ರೈತನು ಅನ್ನ ತಿಂದಿರೋಂಥ ಪ್ರಜೆಗಳು ಇವತ್ತು ರೈತರ ಕಡೆ ಒಂದು ಚೂರು ಗಮನ ಹರಿಸಿದ್ದಾರೆ. ಯಾಕೆಂದರೆ ಈ ಭಾಗದಲ್ಲಿ ಸುಮಾರು ಏರ್ಪೋರ್ಟ್ನಿಂದ SEZ 10,000 ಎಕರೆಗೂ ಹೆಚ್ಚಿಗೆ ತಗೊಂಡಿದ್ದಾರೆ. ಈ ಹೋಬಳಿನೇ ನಿರ್ನಾಮ ಮಾಡೋಕೆ ಕೊಟ್ಟಿದ್ದರು. ಆದರೆ ನಮ್ಮ 13 ಹಳ್ಳಿ ರೈತರು ಯಾವುದೇ ಕಾರಣಕ್ಕೂ ಈ ಭೂಮಿ ಕೊಡಬಾರ್ದು, ಸ್ವಲ್ಪ ಈ ಫಲವತ್ತಾದ ಭೂಮಿ ಬೆಳೆದು ಒಳ್ಳೆ ಬೆಳೆ ಬೆಳೆದು ರೈತರಿಗೆ ಅನ್ನ ಹಾಕೋಂಥ ಜನ ಅಂತೇಳಿ ನಾವು ಒಗ್ಗಟ್ಟಾಗಿ ನಿಂತಿದ್ದರಿಂದ ಇವತ್ತು ಸರ್ಕಾರ ಈ ರೈತರ ಕಡೆ ಗಮನ ಹರಿಸಿ ನಾವು ಬೆಳೆದ ಅನ್ನ ತಿಂದಿದ್ದು ಋಣಕ್ಕೆ ತೀರಿಸ್ಕೊಂಡಿದ್ದಾರೆ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಅದರಿಂದ ಒಂದು ಜಯ ಸಿಕ್ಕಿದೆ.
ಚನ್ನರಾಯಪಟ್ಟಣ ರೈತರ ಸತತ ಹೋರಾಟದ ಫಲವಾಗಿ ಸರ್ಕಾರ ಭೂ ಸ್ವಾಧೀನವನ್ನ ಕೈಬಿಟ್ಟಿದೆ. 1700 ಎಕರೆ ಫಲವತ್ತಾಗಿರ್ತಕ್ಕಂಥ ಆ ಮಣ್ಣಲ್ಲಿ ಬದುಕು ಕಟ್ಕೊಂಡು ಎಲ್ಲಾ ರೀತಿಯ ಬೆಳೆ ಬೆಳ್ಕೊಂಡು ಜೀವನ ಸಾಗಿಸ್ತಾ ಇದ್ದ ಭೂಮಿನ ಯಾವ ಕಾರಣಕ್ಕೂ ಪ್ರಾಣ ಬೇಕಾದ್ರೂ ಬಿಡ್ತೀವಿ, ಭೂಮಿನ ಬಿಡಲ್ಲ ಅಂತೇಳಿ ಹೋರಾಟ ಮಾಡಿದ ಫಲವಾಗಿ ಸರ್ಕಾರ ಭೂ ಸ್ವಾಧೀನವನ್ನ ಕೈಬಿಟ್ಟಿದೆ. ಇದು ಚನ್ನರಾಯಪಟ್ಟಣ ರೈತರಿಗೆ, ರಾಜ್ಯದ ರೈತರಿಗೆ, ದೇಶದ ರೈತರಿಗೆ ಸಂದ ಜಯ ಅಂದ್ರೆ ತಪ್ಪಾಗಲ್ಲ. ಈ ರೀತಿ ರೈತರ ಹೋರಾಟಗಳ ಮೂಲಕ ತಮ್ಮ ಹಕ್ಕನ್ನ ಪಡ್ಕೊಳ್ಳುವಂತ ಆಗ್ಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ. ರೈತಪರ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತಿತ್ತು Vishwa Bharathi ಚಾನಲ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ರೈತರ ಹೋರಾಟಕ್ಕೆ ಜಯವಾಗಿದೆ. ಲಾಠಿ ಏಟು ತಿಂದು ಜೈಲು ಸೇರಿದ್ರು ಭಯ ಪಡೆದ ಚನ್ನರಾಯಪಟ್ಟಣ ರೈತ ಇಂದು ಜಯ ಸಾಧಿಸಿದ್ದಾನೆ. ಪ್ರಾಣ ಬಿಟ್ಟೆವು ಭೂಮಿ ಬಿಡೆವು ಎಂಬ ರೈತರ ಹಠದ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಜಯವಾಗಿದೆ. Vishwa Bharathi ಸದಾ ನಿಮ್ಮೊಂದಿಗೆ ಇದ್ದೀವಿ, ಮುಂದೇನೂ ಇರ್ತೇವೆ. ಜೈ ಜವಾನ್, ಜೈ ಕಿಸಾನ್.